Hi guys, welcome back to our YouTube channel. After so many days ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಅನ್ಕೋತಾ ಇದ್ದೆ ವ್ಲಾಗ್ನ ಮಾಡಬೇಕು ಅಂತ, ಬಟ್ ಆಗ್ತಾ ಇರಲಿಲ್ಲ. ಯಾಕಂದರೆ ಪಾಪು ತುಂಬ ಹಠ ಮಾಡ್ತಾಳೆ, ನಿಮಗೆ ಗೊತ್ತು ಪಾಪು ಇರೋ ಮನೇಲಿ ವೀಡಿಯೋಸ್ನ ಮಾಡೋದು ಎಷ್ಟು ಕಷ್ಟ, ಕೆಲಸಗಳನ್ನ ಮಾಡೋದು ಎಷ್ಟು ಕಷ್ಟ ಅಂತ. ಎಸ್, ಏನಪ್ಪ ಅಂತಂದರೆ ನಾನಿವತ್ತು ವ್ಲಾಗ್ ಮಾಡೋಕ್ಕೆ ಕಾರಣ ನಾಳೆಯಿಂದ 75 ಡೇಸ್ ಚಾಲೆಂಜ್ ಮಾಡೋಣ ಅಂತ. ನಂಗೆ ತುಂಬ ಜನ ಕೇಳ್ತಾಯಿದ್ರು, ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹೇಳಿ, ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹೇಳಿ ಅಂತ. ನಿಜವಾಗ್ಲೂ ವೆಯ್ಟ್ ಲಾಸ್ ಅಂತ ನಾನು ಏನೂ ಮಾಡಿಲ್ಲ. ಆ್ಯಕ್ಚುಲಿ ಪ್ರೆಸೆಂಟ್ ನಾನು 70 kg ಇದ್ದೀನಿ. ನಾಳೆಯಿಂದ 75 ಡೇಸ್ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು kg, ಎಷ್ಟು ವೆಯ್ಟ್ ಲಾಸ್ ಮಾಡ್ಕೋತೀನಿ ಅಂತ. ಸೊ ನಾನು ಇವಾಗ ಟ್ರೆಂಡ್ ಆಗಿರುವಂಥ ABC ಜ್ಯೂಸ್ನ ಇವತ್ತು ಪ್ರಿಪೇರ್ ಮಾಡಿಕೊಂಡು ನಾಳೆಯಿಂದ ಚಾಲೆಂಜ್ ಅಕ್ಸೆಪ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಜೊತೆ ಜಾಯ್ನ್ ಆಗಿ. ಸೊ ABC ಜ್ಯೂಸ್ನ ಯಾವ ಥರ ಮಾಡ್ತೀನಿ ಅಂತ ನೀವು ನೋಡ್ಕೊಬನ್ನಿ. ಇವಾಗ ತೊಗೊಂಡಿರೋದು ಬೀಟ್ರೂಟು, ಕ್ಯಾರೆಟು, ಆಮ್ಲ ಆ್ಯಂಡ್ ಶುಂಠಿನ ತೊಗೊಂಡಿದ್ದೀನಿ. ಕ್ವಿಕ್ಕಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಳ್ಳೋಣ. ಸೊ ಕ್ವಿಕ್ಕಾಗಿ ವಾಶ್ ಮಾಡಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ಇವಾಗ ಮಿಕ್ಸಿಲಿ ಗ್ರೈಂಡ್ ಮಾಡಬೇಕು. ಬನ್ನಿ ಗ್ರೈಂಡ್ ಮಾಡೋಣ. ಸೊ ಗೈಸ್, ABC ಜ್ಯೂಸ್ಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ, ಗ್ರೈಂಡ್ ಎಲ್ಲ ಆಯಿತು. ಬನ್ನಿ ಇವಾಗ ಫಿಲ್ಟರ್ ಮಾಡೋಣ. ಸೊ ಫಿಲ್ಟರ್ ಮಾಡೋಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ಗೈಸ್, ಫಿಲ್ಟರ್ ಮಾಡಿದಾಯಿತು. ಇವಾಗ ಫಿಲ್ ಮಾಡೋಣ ಬನ್ನಿ ಫ್ರಿಜ್ಗೆ ಇಡೋಕ್ಕೆ. ಇವಾಗ ಫ್ರಿಜ್ಗೆ ಇಟ್ಟು ಬರ್ತೀನಿ. ಸೊ ನಾಳೆ ಮತ್ತೆ ಸಿಗೋಣ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ನಮ್ಮನ್ನು ಕೂಡ ಬೆಳೆಸಿ.